ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂತ ಏನಪ್ಪ ಅಂತಂದರೆ, ಸೀರೆ ಕುಚ್ಚು, ಸೀರೆಗೆ ಕುಚ್ಚು ಯಾವ ರೀತಿ ಬಂದಿದೆ, ಈ ಸೀರೆ ನಿಮಗೆ ತೋರಿಸಿದ್ದೆ, ಕುಚ್ಚು ಯಾವ ರೀತಿ ಬಂದಿದೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ಸೀರೆ ಕುಚ್ಚು ಯಾವ ರೀತಿ ಬಂದಿದೆ ಅಂತ. ಮತ್ತು ಮ್ಯಾಚಿಂಗ್ ಥ್ರೆಡ್ಡು ತರಿಸಿದ್ದೀನಿ, ಇದಕ್ಕೆ ಮ್ಯಾಚ್ ವರ್ಕು ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ ಸೀರೆ ಕುಚ್ಚೆಲ್ಲ. ನೋಡಿ, ಮೂರು ಸೀರೆದಿದ್ದು. ಸೀರೆ ಈ ಕಲರ್ ಇದೆ, ಸೆರಗು ಬಂದು ಪಿಂಕ್ ಇದೆ. ತುಂಬ ಚೆನ್ನಾಗಿದೆ ಸೀರೆ, ಕಲರ್ ಚೆನ್ನಾಗಿದೆ. ಮತ್ತು ಕುಚ್ಚು ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿದೆ ಕುಚ್ಚುನು ನೋಡಿ, ಬೇಬಿ ಕುಚ್ಚು ಈ ರೀತಿಯಾಗಿದೆ. ಮತ್ತು ನೆಕ್ಸ್ಟ್ ಬಂದು ಇನ್ನೊಂದು ಸೀರೆ ಇದೆ, ಇದು ಅಷ್ಟೇ ಸೀರೆನೂ ತುಂಬ ಚೆನ್ನಾಗಿದೆ. ಕುಚ್ಚು ಈ ರೀತಿಯಾಗಿ ಬಂದಿದೆ, ಸೀರೆ ಥರನೇ ಕುಚ್ಚು ಚುಮ್ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಕುಚ್ಚು. ಇದು ಬೇಬಿ ಕುಚ್ಚೇನೆ, ಕ್ಯೂಟಾಗಿದೆ ಕುಚ್ಚಿದನ್ನು. ಮತ್ತು ಇದಕ್ಕೂ ವರ್ಕ್ ಹೇಳಿದ್ದಾರೆ. ಇದಕ್ಕೂ ಈ ಮೆಂತ್ಯ ಕಲರ್ಸ್ ಇದ್ರೆ ಗೋಲ್ಡ್ ಕಲರ್ ಬಂದಿದೆ, ಇದಕ್ಕೂ ಇದೇ ಥರನೇ ವರ್ಕ್ ಮಾಡಬೇಕು ಬ್ಲೌಸಿಗೆ. ಮತ್ತು ಇದು ಮೂರನೇ ಸೀರೆ, ಇದನ್ನು ತುಂಬ ಚೆನ್ನಾಗಿದೆ, ಕಲರ್ ಈ ರೀತಿಯಾಗಿದೆ. ಮತ್ತು ಕುಚ್ಚು ನೋಡಿ ಈ ಥರ ಬಂದಿದೆ, ಕುಚ್ಚು ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.